ವೃತ್ತಿಯಲ್ಲಿ ಇವರದು ಅರಣ್ಯ ರಕ್ಷಣೆ ಕೆಲಸ. ಆದ್ರೆ ಅದಷ್ಟೇ ಆಗಿದ್ರೆ ಅವರು ಸುದ್ದಿಯಾಗ್ತಿರ್ಲಿಲ್ವೇನೋ. ವೃತ್ತಿಯ ಜೊತೆಗಿನ ಅವರ ಕಲಾ ಹವ್ಯಾಸ ಎಲ್ಲೆಡೆ ಗುರುತಿಸುವಂತಾಗಿದೆ. ಚಿತ್ರಕಲೆ, ಮರಳು ಶಿಲ್ಪ, ಸುಂದರ ಕೈಬರಹದ ಮೂಲಕ ಅರಣ್ಯ ಇಲಾಖೆಯಲ್ಲಿ ಅವರೋರ್ವ ಹೆಡ್ ಮಾಸ್ತರ್ ಎಂದೇ ಗುರುತಿಸಲ್ಪಡುತ್ತಾರೆ. ಅಂದಹಾಗೆ ಅವರು ಯಾರೆಂದು ನೋಡೋಣ ಈ ಸ್ಟೋರಿಲಿ. ಇವರು ಹರಿಶ್ಚಂದ್ರ ಪಟ್ಗಾರ್, ಕೇರ್ ಆಫ್ ಅರಣ್ಯ ಇಲಾಖೆ, ಹೊನ್ನಾವರ ಅರಣ್ಯ ವಿಭಾಗದ ವಲಯದಲ್ಲಿ ಉಪವಲಯ ಅರಣ್ಯಾಧಿಕಾರಿಯಾಗಿ ಹಲವಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ತಮ್ಮ ಬಹುಮುಖ ವ್ಯಕ್ತಿತ್ವದಿಂದ ಅಪಾರ ಜನಮನ್ನಣೆ ಗಳಿಸಿ ಪ್ರಸ್ತುತ ಕತಗಾಲ್ ವಲಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಹರಿಶ್ಚಂದ್ರರದ್ದು ಅರಣ್ಯ ರಕ್ಷಣೆಯ ಜೊತೆ ಕಲಾಪ್ರೀತಿ. ಇತ್ತೀಚೆಗೆ ಹೊನ್ನಾವರ ಕಾಸರಗೋಡಿನ ಇಕೋ ಬೀಚ್ನಲ್ಲಿ ಅವರು ರೂಪಿಸಿದ ಮರಳು ಶಿಲ್ಪ ಮತ್ತೊಮ್ಮೆ ಅವರ ಕಲಾ ಪ್ರತಿಭೆಯನ್ನ ನೆನಪಿಸುವಂತೆ ಮಾಡಿದೆ. ಅರಣ್ಯ ಇಲಾಖೆಯಲ್ಲಿ ಅತ್ಯಂತ ದಕ್ಷತೆಯಿಂದ ಹಾಗೂ ಚಾಣಾಕ್ಷತನದಿಂದ ಕರ್ತವ್ಯ ನಿರ್ವಹಿಸುವ ಮೂಲಕ ಸರ್ವೋತ್ತಮ ಪ್ರಶಸ್ತಿ, ಬಿ ಮಾರಪ್ಪ ಪ್ರಶಸ್ತಿ ಹಾಗೂ ಕರ್ನಾಟಕ ಅರಣ್ಯ ಇಲಾಖೆಯ ಅತ್ಯುನ್ನತ ಪ್ರಶಸ್ತಿಯಾದ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನು ತಮ್ಮ ಮುಡಿಗೇರಿಸಿಕೊಂಡು ಹೊನ್ನಾವರ ಅರಣ್ಯ ವಿಭಾಗಕ್ಕೆ ಹೆಮ್ಮೆ ತಂದಿರುವ ಹರಿಶ್ಚಂದ್ರ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಗಳ ಅಚ್ಚುಮೆಚ್ಚಿನ ಅಧಿಕಾರಿ, ಸಹೋದ್ಯೋಗಿಗಳ ಪಾಲಿಗೆ ಹೆಡ್ ಮಾಸ್ಟರ್ ಎಂದೇ ಪ್ರಖ್ಯಾತರು. ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಹಲವಾರು ಕಲಾ ಪ್ರಕಾರಗಳಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಅತ್ಯಂತ ಅಪರೂಪದ ಹಾಗೂ ಸುಂದರ ಕೈಬರಹವನ್ನ ಹೊಂದಿರುವ ಅವರ ಹಸ್ತಾಕ್ಷರವನ್ನ ನೋಡಿದವರು ಮೋಡಿಗೊಳಗಾಗದೆ ಇರಲಾರರು. ಚಿತ್ರಕಲೆಯಲ್ಲಿ ಅಪಾರ ಪ್ರತಿಭೆಯನ್ನ ಹೊಂದಿರುವ ಅವರು ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಹೊನ್ನಾವರದ ಕಾಸರಗೋಡ್ ಇಕೋ ಬೀಚ್ ಹಾಗೂ ಅರಣ್ಯ ಇಲಾಖೆ ಜಂಟಿಯಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅವರು ಕಡಲ ತೀರದ ಪರಿಸರ ವ್ಯವಸ್ಥೆಯ ಸಂರಕ್ಷಣೆಯ ಧ್ಯೇಯವನ್ನ ಹೊಂದಿದ ಮರಳು ಶಿಲ್ಪವನ್ನ ರಚಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ತಮ್ಮ ಪ್ರತಿಭಾನ್ವಿತ ವ್ಯಕ್ತಿತ್ವದಿಂದ ಜನಪ್ರಿಯರಾಗಿರುವ ಕುಮಟಾ ಮಿರ್ಜಾನ್ನ ಹರಿಶ್ಚಂದ್ರ ಪಟ್ಗಾರರು ಪ್ರಾಥಮಿಕ ಶಿಕ್ಷಣವನ್ನ ಪಡೆಯುತ್ತಿರುವ ತಮ್ಮ ಮಗಳಾದ ಸೃಷ್ಟಿಗೆ ಗುರುವಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಚಿತ್ರಕಲೆ ಹಾಗೂ ಕಲಿಕೆಯಲ್ಲಿ ಪ್ರತಿಭಾ ಸಂಪನ್ನಳಾಗಿ ಹೊರಹೊಮ್ಮುವಂತೆ ಅಣಿಗೊಳಿಸಿದ್ದಾರೆ. ನನ್ನ ಕಲೆಯನ್ನ ಗುರುತಿಸಿ ಪ್ರೋತ್ಸಾಹಿಸಿದವರು ಈ ಹಿಂದೆ ಹೊನ್ನಾವರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿದ್ದ ವಸಂತ್ ರೆಡ್ಡಿ ಕೆವಿ ಅವರು. ಅವರ ಪ್ರೇರಣೆ ಮತ್ತು ಒತ್ತಾಯವೇ ಈ ಕಲೆಯನ್ನ ಮುಂದುವರಿಸುವಂತಾಯಿತು. ಈಗ ನಾನು ಕತ್ಗಾಲ್ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ವಲಯ ಅರಣ್ಯಾಧಿಕಾರಿಗಳಾದ ದೀಪಕ್ ನಾಯ್ಕ್ ಕೂಡ ಕಲೆಗೆ ಬೆಂಬಲ ನೀಡುತ್ತಿದ್ದಾರೆ. ನಾನು ಯಾವುದೇ ತರಬೇತಿಯನ್ನ ಪಡೆದಿಲ್ಲ. ನನಗೆ ಆಸಕ್ತಿದಾಯಕ ವಿಷಯ ಮತ್ತು ನನ್ನ ಹವ್ಯಾಸ ಎನ್ನುತ್ತಾರೆ Harishchandra Patgar. Karavali Munjavu digital news, H L Nagare, Honnavar.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Ganesh agencies ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.